Welcome back to my channel. ಇದೇ ಹದಿನೇಳನೇ ತಾರೀಕು ಬುಧವಾರ ಸ್ನೇಹಿತರೆ, ಆಷಾಢ ಮಾಸದಲ್ಲಿ ಪ್ರಥಮ ಏಕಾದಶಿ, ಅದರ ಜೊತೆ ಅಮೃತ ಸಿದ್ಧಿ ಯೋಗ ಬಂದಿದೆ. ತುಂಬ ಜನ ಅಮೃತ ಸಿದ್ಧಿ ಯೋಗದ ಬಗ್ಗೆ ತಿಳಿಸ್ಕೊಡಿ ಅಂತ ಕೂಡ ಹೇಳ್ತಾ ಇದ್ರು. ಅದರ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬ ಸರಳ ವಿಧಾನದಲ್ಲೇ ಅಮೃತ ಸಿದ್ಧಿ ಯೋಗದ ದಿನಕ್ಕೆ ಸಾಕಷ್ಟು ಜನ ಕಾದ್ಕೊಂಡಿರ್ತಾರೆ. ಅಮೃತ ಗಳಿಗೆ ಅಂತ ಹೇಳ್ತೀವಿ. ಆ ಸಮಯದಲ್ಲೇ ತುಂಬ ಜನ ಒಂದು ವೆಹಿಕಲ್ಸ್ ತಗೊಳ್ಳೋದು, ಪ್ರಾಪರ್ಟಿ ತಗೊಳ್ಳೋದು ಅಥವಾ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ಮಕ್ಕಳಿಗೆ ಹೊಸದಾಗಿ ಏನಾದರೂ ಕಲಿಕೆಗೆ ಅವರಿ ಅವರನ್ನು ಕರ್ಕೊಂಡೋಗೋದು, ಏನೇ ಆಗಿರಬಹುದು. ನೀವು ಹೊಸದಾಗಿ ಏನಾದರೂ ಮಾಡ್ಕೊಳ್ಬೇಕು ಅನ್ನೋರು, ಮನೆ ಕಟ್ಟಬೇಕು ಅನ್ನೋರು, ಅಥವಾ ಫೌಂಡೇಶನ್ನು ಪ್ರಾರಂಭ ಮಾಡಬೇಕು, ಮನೆಯನ್ನು ನಾವು ಒಂದು ಗೃಹ ಪ್ರವೇಶ, ಏನೇ ಹೊಸದಾಗಿ ನಿಮ್ಮ ಒಂದು ಜೀವನದಲ್ಲಿ ಮಾಡಿಕೊಳ್ಬೇಕು, ಒಂದು ವ್ಯಾಪಾರ ಪ್ರಾರಂಭ ಮಾಡಬೇಕು, ಅಥವಾ ಒಂದು ಏನೇ ಆಗಿರಬಹುದು ಸ್ನೇಹಿತರೆ, ಒಂದು ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ನಮಗೆ ಈ ಅಮೃತಗಳಿಗೆ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಹಾಗೆ ಸಾಕಷ್ಟು ಜನ ಹೆಣ್ಮಕ್ಳಿಗಾದರೆ ಏನಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂತ ಆಸೆ ಇರುತ್ತೆ, ಒಡವೆ ವಸ್ತ್ರಗಳನ್ನು ತಗೊಳ್ಬೇಕು. ಹಾಗೆ ಮಕ್ಕಳಿಗೋಸ್ಕರ ಮದುವೆ ಮಾಡೋದಿದೆ, ಮಕ್ಕಳಿಗೆ ನಾವು ಒಂದು ಒಳ್ಳೆಯ ದಿನದಲ್ಲಿ ಅವರ ಜೀವನಕ್ಕೆ ಬೇಕಾದ, ಅಂದರೆ ಅತಿ ಮುಖ್ಯವಾಗಿ ಮದುವೆ ಮಾಡಬೇಕು ಆ ಸಮಯಕ್ಕೆ ಅಂತ ಒಡವೆಗಳನ್ನ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋರು ನೀವು ಈ ದಿನಾನ ಚೂಸ್ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಅಮೃತ ಸಿದ್ಧಿ ಯೋಗ ಅಂದರೆ ಅಮೃತ ಕುಡಿದಷ್ಟೇ ಒಂದು ವಿಶೇಷವಾದ ಸಂದರ್ಭ ಅಂತ ಹೇಳ್ಬಹುದು. ಅದಕ್ಕೋಸ್ಕರ ನೀವು ಏನೇ ಪ್ರಯತ್ನ ಪಟ್ಟರು ಆ ಸಮಯಗಳಲ್ಲಿ ಇದರ ಜೊತೆ ಇದನ್ನೆಲ್ಲ ಮಾಡ್ಕೊಳ್ಬೋದು ಅಥವಾ ಬಿಡಬಹುದು. ಇದು ಯಾವುದು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಮನೆಯಲ್ಲಿ ನಾವು ಸುಖ ಶಾಂತಿ ಸಮೃದ್ಧಿಯಿಂದ ತುಂಬಿರಲು ಆ ಮನೆಯ ಸದಸ್ಯರೆಲ್ಲರೂ ಯಾವಾಗಲೂ ಎಲ್ಲ ಸುಖಗಳು ಬರಬೇಕು ಅಂತ ನಾವು ಬಯಸ್ತೀವಿ. ಆದರೆ ಅದೆಲ್ಲ ಬರೋದಿಲ್ಲ. ಆದರೆ ಅದರಲ್ಲಿ ಒಂದು ಕಷ್ಟ ಸುಖ ಅನ್ನೋದು ನಮಗೆ ಸಮನಾಗಿ ಸಿಗುತ್ತೆ ಸ್ನೇಹಿತರೆ. ಅದ ಆ ಕಷ್ಟನ ನಾವು ಎದುರಿಸಿ ಮುಂದೆ ಹೋಗೋದಕ್ಕೆ ಅಂತ ಒಂದು ಆತ್ಮಸ್ಥೈರ್ಯ ಅಂತ ಹೇಳ್ತೀವಿ ನೋಡಿ. ಆ ರೀತಿ ನಮಗೆ ದೇವರ ಆಶೀರ್ವಾದದ ಮುಖಾಂತರ ಸಿಗುತ್ತೆ. ಮನೆಯಲ್ಲಿ ನೀವು ಒಂದು ಮಣ್ಣಿನ ದೀಪ ತಗೊಳ್ಳಿ ಅಥವಾ ಹಿತ್ತಾಳೆ ದೀಪನಾದರೂ ತಗೊಳ್ಳಿ, ಯಾವ ದೀಪನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ನಡು ಮನೆಯಲ್ಲೇ ಯಾವುದೇ ಒಂದು ನಿಯಮ ಇಲ್ಲದೆ ಸ್ವಲ್ಪ ನಾವು ಅಡುಗೆಗೆ ಬಳಸುವ ಸಾಸಿವೆ ತಗೊಳ್ಳಿ, ಕರ್ಪೂರ ತಗೊಳ್ಳಿ, ಪೂಜೆಗೆ ಬಳಸ್ತೀವಿ ನೋಡಿ ಆ ಕರ್ಪೂರನೇ ನೀವು ಎಷ್ಟಾದರೂ ತಗೊಳ್ಳಿ, ಕೈಗೆ ಎಷ್ಟು ಸಿಗುತ್ತೋ ಅಷ್ಟು. ಹಾಗೆ ಲವಂಗ ಮೊಗ್ಗಿರಬೇಕು ಅಷ್ಟೇ, ಆ ಥರ ಇರುವಂಥ ಲವಂಗಗಳನ್ನ ನೀವು ಇದನ್ನೆಲ್ಲ ನಾವು ಲೆಕ್ಕ ಮಾಡಿ ಇಡಬೇಕು ಅಂತ ಇಲ್ಲ ಸ್ನೇಹಿತರೆ. ಒಂದು ಅಥವಾ ಎರಡು ಬೇ ಲೀಫನ್ನು ತಗೊಳ್ಳಿ.
ಹಾಗೆ ಲವಂಗವನ್ನು ಒಂದು ನಾಲ್ಕೈದಾದರೂ ತಗೊಳ್ಬಹುದು. ಕರ್ಪೂರ ತಗೊಳ್ಳಿ ಇದನ್ನೆಲ್ಲ ಸುಡೋದಕ್ಕೆ. ಆಮೇಲೆ ಸ್ವಲ್ಪ ಸಾಸಿವೆ. ಇಷ್ಟು ವಸ್ತುಗಳನ್ನ ನೀವು ಆ ದೀಪದಲ್ಲಿ ಹಾಕಬೇಕು. ಮನೆಯಲ್ಲೇ ದೀಪ ಇದ್ದೇ ಇರುತ್ತೆ. ಮಣ್ಣಿನ ದೀಪ ಅನ್ನೋದು ಬಹಳ ಶ್ರೇಷ್ಠವಾಗಿರುತ್ತೆ. ಅದು ಹಳೇದಾದರೂ ಪರವಾಗಿಲ್ಲ, ತೊಳೆದು ಕ್ಲೀನಾಗಿ ಇಟ್ಕೊಂಡು ನೀವು ಅದನ್ನೆಲ್ಲ ಒರೆಸ್ಬಿಟ್ಟು ತೇವಾಂಶ ಏನೂ ಇರಬಾರ್ದು, ಆ ಥರ ಇರುವಂಥ ಒಂದು ದೀಪನ ತಗೊಂಡು ಈ ಅಮೃತ ಸಿದ್ಧಿ ಯೋಗ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ನೀವು ಸಮಯ ಏನು ನೋಡೋದಕ್ಕೆ ಹೋಗ್ಬಿಡಿ. ಬೆಳಗ್ಗೆಯಿಂದ ರಾತ್ರಿಯ ಒಳಗೆ ನಿಮಗೆ ಯಾವ ಸಮಯದಲ್ಲಿ ಸಮಯಾವಕಾಶ ಅನ್ನೋದು ಸಿಗುತ್ತೆ ನೋಡಿ, ಆ ಸಮಯದಲ್ಲೇ ಮಾಡ್ಕೊಳ್ಳಿ. ಇದನ್ನೆಲ್ಲ ಸುಡಬೇಕಾಗುತ್ತೆ ಒಂದು ದೀಪದಲ್ಲಿ ಹಾಕಿಬಿಟ್ಟು. ಈ ವಸ್ತುಗಳೆಲ್ಲ ಕಂಪ್ಲೀಟಾಗಿ ಇರಬೇಕು. ಅದು ಎಷ್ಟಾದರೂ ಕ್ವಾಂಟಿಟಿ ಇರಲಿ, ಅಷ್ಟು ವಸ್ತುಗಳನ್ನ ತಗೊಳ್ಳಿ. ಯಾಕಂದರೆ ಈ ವಸ್ತುಗಳಲ್ಲೆಲ್ಲ ತುಂಬ ಶಕ್ತಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ, ಯಾಕಂದರೆ ನೀವು ಎಷ್ಟೇ ದುಡಿತಾ ಇದ್ರೂ ನಾವು ದುಡಿಯುವ ದುಡ್ಡು ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಇರುತ್ತೆ. ಅಂದರೆ ಒಂದು ವಾರ ಇರುತ್ತೆ, ಮತ್ತು ಖಾಲಿ ಜೇಬು ತುಂಬಿಕೊಂಡಿರುತ್ತೆ. ಅಂದರೆ ಖಾಲಿ ಜೇಬಲ್ಲೇ ನಾವು ಇರ್ತೀವಿ. ಮತ್ತು ಸ್ಯಾಲ್ರಿ ಬರುವವರೆಗೂ ಸಾಲ ಸೋಲ ಅಂತ ಅಂದ್ಬಿಟ್ಟು ಇದೇ ಪರದಾಡ್ತಾ ಇರ್ತೀವಿ. ನಮ್ಮ ಲೈಫಲ್ಲಿ ಇದನ್ನು ಬಿಟ್ಟು ಬೇರೆ ಚೇಂಜಸ್ಸು, ಒಂದು ಬದಲಾವಣೆ ಅನ್ನೋದೇ ಇಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಆ ರೀತಿ ಬದಲಾವಣೆಗಳೆಲ್ಲ ನಮ್ಗೆ ಆಗಬೇಕು ಅನ್ನೋದಕ್ಕೆ ಈ ರೀತಿ ಪ್ರಯತ್ನಗಳನ್ನ ಒಳ್ಳೆಯ ದಿನಗಳಲ್ಲಿ ಮಾಡಿಕೊಂಡ್ರೆ ಆ ದಾರಿಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಎಲ್ಲೋ ಇದನ್ನು ಏನು ಒಂದು ಕೆಲಸಕ್ಕೆ ಬರದೇ ಇದ್ನು, ಇವಾಗ ನೋಡಪ್ಪ ಎಷ್ಟು ಚೆನ್ನಾಗಾಗಿದ್ದಾನೆ ಅಂತ ನಮ್ಮ ಕಣ್ಣು ಮುಂದೆಯೇ ಸಮಾಜದಲ್ಲಿ ನಾವು ಸುಮಾರು ಜನನ ನೋಡಿರ್ತೀವಿ. ಹಾಗೆ ಅಪ್ಪ ತುಂಬ ಒಳ್ಳೆಯ ಜನ, ತುಂಬ ಚೆನ್ನಾಗಿದ್ದರು, ಆದರೆ ಈಗ ಹೆಂಗಾಗ್ಬಿಟ್ಟಿದ್ದಾರೆ ನೋಡಿ, ನಾವು ಅವ್ರನ್ನ ಈ ರೀತಿ ಆಗ್ತಾರೆ ಅಂತಂದ್ಬಿಟ್ಟು ಅಂದುಕೊಂಡೇ ಇರಲಿಲ್ಲ ಅಂತ ಕೂಡ ನಾವು ಅಂದ್ಕೊಳ್ತೀವಿ. ಈ ರೀತಿ ಬದಲಾವಣೆಗಳು ಅನ್ನೋದು ನಮ್ಮ ಸಮಾಜದಲ್ಲೇ, ನಮ್ಮ ಅಕ್ಕಪಕ್ಕದಲ್ಲೇ ಅಥವಾ ನಮ್ಮ ಮನೆಯಲ್ಲೂ ಕೂಡ ಈ ರೀತಿ ತುಂಬ ನಡೆದಿರುತ್ತೆ ಸ್ನೇಹಿತರೆ. ಯಾಕೆಂದರೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆ ಮನೆಯಲ್ಲಿ ಇರುವ ಎಷ್ಟೋ ಆ ನೆಗೆಟಿವಿಟಿನ ನಾವು ಏನೂ ಇಲ್ಲ ಸುಮ್ಮನೆ ಅಂತ ಅಂದ್ಕೊಳ್ತೀವಿ. ಇದನ್ನೆಲ್ಲ ಈ ಪರಿಹಾರಗಳ ಮುಖಾಂತರ ಮಾಡಿಕೊಂಡಾಗ ಬದಲಾವಣೆ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಗೊತ್ತಿರೋದಿಲ್ಲ, ಎಷ್ಟೋ ವರ್ಷಗಳಿಂದ ತುಂಬ ವೇಸ್ಟಾಗಿ ಮನೆಯಲ್ಲೇ ಕಾಲ ಕಳೀತಾ ಇದ್ದಾರೆ, ಅವರು ಏನು ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಕುಡಿತಕ್ಕೆ ಅಡಿಕ್ಟ್ ಆಗಿರ್ತಾರೆ. ಇಷ್ಟು ವರ್ಷ ಒಂದು ಬದಲಾವಣೆ ಆಗದೇ ಇರೋ ಮನುಷ್ಯ ಇವಾಗ ಬದಲಾಗ್ತಾನ, ಇಷ್ಟೇ ಲೈಫ್ ಅಂತ ನಾವು ಯಾವಾಗ ಅಂದ್ಕೊಳ್ತೀವಿ ನೋಡಿ, ಆಗ ಯಾವ ಸಮಯದಲ್ಲಾದ್ರೂ ಯಾವ ರೀತಿಯಾದರೂ ಬದಲಾವಣೆ ಆಗಬಹುದು. ಈ ರೀತಿ ಬದಲಾವಣೆಗಳು ತುಂಬ ಜನರ ಜೀವನದಲ್ಲಿ ನಡೆದಿದೆ. ಅದರಿಂದ ಈ ಪ್ರಯತ್ನಗಳನ್ನೆಲ್ಲ ನಾವು ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಆಕಸ್ಮಿಕ ಒಂದು ಧನಾಕರ್ಷಣೆ ಆಗಿರಬಹುದು, ಮನೆಯಲ್ಲಿ ಬದಲಾವಣೆ ಆಗಿರಬಹುದು, ಯಾವುದೇ ಒಂದು ಒಳ್ಳೆಯ ರೀತಿಯಲ್ಲೇ ತುಂಬ ಚೆನ್ನಾಗಾಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಅನ್ನೋದು ನಡೆಯುತ್ತೆ. ಅದಕ್ಕೋಸ್ಕರ ಈ ಅಮೃತ ಸಿದ್ಧಿ ಯೋಗದ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪ್ರಯತ್ನನ ನೀವು ಸರಳ ವಿಧಾನದಲ್ಲೇ, ಯಾಕಂದರೆ ಇದೆಲ್ಲ ನಮ್ಮ ಅಡುಗೆ ಮನೆಯಲ್ಲಿ ಇರುವ ವಸ್ತುಗಳು ಅಷ್ಟೇ ಶಕ್ತಿ ಬ ಯುತವಾದ ವಸ್ತುಗಳಾಗಿರೋದ್ರಿಂದ ಇದಕ್ಕೆ ನಾವು ಒಂದು ಸಮಯ ಕೂಡ ಇಲ್ಲ, ಒಂದು ದಿನ ಪೂರ್ತಿ ಆಗಿರೋದ್ರಿಂದ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.